Praise the Lord, hallelujah. So ದೇವರು ಈ ಲೆಂಟ್ ಡೇಸ್ನಲ್ಲಿ ಅದ್ಭುತವಾಗಿ ಅನೇಕ ವಾಕ್ಯಗಳನ್ನು ನಾವು ತಿಳಿದುಕೊಳ್ಳಲಿಕ್ಕೆ ದೇವರು ಕೃಪೆ ಮಾಡಿಕೊಟ್ಟಿದ್ದಾರೆ. ಆಮೇನ್. ಅದೇ ರೀತಿಯಾಗಿ ದೇವರು ನಮಗೆ ಈ ಅತ್ಯಮೂಲ್ಯವಾದ ಸಮಯನ ಒದಗಿಸಿಕೊಟ್ಟಿರುವಾಗ ಈ ದಿನದ ವಾಕ್ಯದ ಅಂಶವನ್ನು ನಾವು ಧ್ಯಾನಿಸೋಣ. ಈ ದಿನದ ವಾಕ್ಯದ ಅಂಶ ಗೆತ್ಸೆಮನೆ ಪ್ರಾರ್ಥನೆ. ಆಮೇನ್. ಗೆತ್ಸೆಮನೆ ಪ್ರಾರ್ಥನೆ ಏನಾಯಿತು? ಗೆತ್ಸೆಮನೆಯಲ್ಲಿ ಯಾರು ಪ್ರಾರ್ಥನೆ ಮಾಡಿದ್ರು? ಹೇಗೆ ಪ್ರಾರ್ಥನೆ ಮಾಡಿದ್ರು ಯೇಸು ಕ್ರಿಸ್ತನು ಎಂಬುದಾಗಿ ನಾವು ತಿಳಿದುಕೊಳ್ಳೋಣ ಪ್ರಿಯರೇ. ನಾವು ವಾಕ್ಯ ಸಂದೇಶಕ್ಕೆ ಹೋಗೋಣ. ಲೂಕನು ಬರೆದ ಸುವಾರ್ತೆ 22ನೇ ಅಧ್ಯಾಯ 42ರಿಂದ 44 ವಚನಗಳು. ತಂದೆಯೇ, ನಿನಗೆ ಇಷ್ಟವಿದ್ದರೆ ಈ ಪಾತ್ರೆಯನ್ನು ನನ್ನಿಂದ ತೊಲಗಿಸು, ಹೇಗೂ ನನ್ನ ಚಿತ್ತವಲ್ಲ ನಿನ್ನ ಚಿತ್ತವೇ ಆಗಲಿ ಅಂದನು. ಆಗ ಪರಲೋಕದಿಂದ ಒಬ್ಬ ದೇವದೂತನು ಆತನಿಗೆ ಕಾಣಿಸಿಕೊಂಡು ಆತನನ್ನು ಬಲಪಡಿಸಿದನು. ಆತನು ಮನೋವ್ಯಥೆಯುಳ್ಳವನಾಗಿ ಇನ್ನೂ ಆಸಕ್ತಿಯಿಂದ ಪ್ರಾರ್ಥಿಸುತ್ತಿರಲಾಗಿ ಆತನ ಬೆವರು ಭೂಮಿಗೆ ಬೀಳುತ್ತಿರುವ ರಕ್ತದ ದೊಡ್ಡ ಹನಿಗಳೋಪಾದಿಯಲ್ಲಿತ್ತು. ಆಮೇನ್. ಪ್ರಿಯರೇ, ದೇವರನ್ನ ಹಿಡಿದುಕೊಂಡು ಹೋಗುವಂಥ ಒಂದು ಸಮಯ ಹತ್ತಿರವಾದಾಗ ಆತನು ಎಲ್ಲ ಸಕಲ ಜನರ ಎಲ್ಲರ ಪಾಪವನ್ನು ಆತನು ಹೊತ್ತುಕೊಳ್ಳಬೇಕಾದಂಥ ಒಂದು ಪರಿಸ್ಥಿತಿ ಇನ್ನೇನು ಹತ್ತಿರ ಸಮೀಪಿಸಿತು ಅಂದಾಗ ನನ್ನ ಜೀವ ಸ್ವರೂಪನಾದಂಥ ದೇವರು ತನ್ನ ಶಿಷ್ಯರೊಟ್ಟಿಗೆ ಸ್ವಲ್ಪ ಸಮಯವನ್ನು ಕಳೆದು ಆತನು ಗೆತ್ಸೆಮನೆ ಪ್ರಾರ್ಥನೆಗೆ ತನ್ನ ಶಿಷ್ಯರು ಮೂವರು ಇಷ್ಟವಾದ ಪ್ರಿಯ ಶಿಷ್ಯರಾದಂಥ ಮೂವರು ಶಿಷ್ಯರೊಟ್ಟಿಗೆ ಗೆತ್ಸೆಮನೆಗೆ ಹೋಗ್ತಾ ಇದ್ದಾರೆ. ಯಾಕೆ ಅಂದರೆ ಪ್ರಾರ್ಥನೆಯನ್ನು ಮಾಡಲಿಕ್ಕೆ. ಪ್ರಿಯರೇ, ಈ ಪ್ರಾರ್ಥನೆಯಲ್ಲಿ ದೇವರು ಕೇಳ್ತಾ ಇರುವಂಥದ್ದು ಏನು ಗೊತ್ತಾ? ಆತನಿಗೆ ವೇದನೆ ಆಗ್ತಾ ಇದೆ, ಆತನು ದುಃಖದಲ್ಲಿದ್ದಾರೆ. ಆ ಒಂದು ದುಃಖ, ಆ ಒಂದು ವೇದನೆಯಲ್ಲಿ ಪರಲೋಕದ ತಂದೆಗೆ ಪ್ರಾರ್ಥನೆ ಮಾಡಲಿಕ್ಕೆ ತನ್ನ ಶಿಷ್ಯರಿಗೂ ಕೂಡ ಹೇಳಿ ತಾನು ಸ್ವಲ್ಪ ದೂರಕ್ಕೆ ಹೋಗಿ ಮೊಣಕಾಲುಗಳನ್ನು ಊರಿ ಪರಲೋಕದ ತಂದೆಗೆ ದೇವರು ಮೊರೆ ಇಡ್ತಾ ಇದ್ದಾರೆ. ಏನಂತ? ಅಪ್ಪ, ಈ ಪಾತ್ರೆಯನ್ನು ನನ್ನ ತೊಲಗಿಸು, ಹೇಗೋ ನನ್ನ ಚಿತ್ತವಲ್ಲ ಸ್ವಾಮಿ, ನಿನ್ನ ಚಿತ್ತವೇ ನೆರವೇರಿಸು ಎಂಬುದಾಗಿ. ಹೌದು ಪ್ರಿಯರೇ, ನಾವು ಅನೇಕ ಸಂದರ್ಭದಲ್ಲಿ ಪ್ರಾರ್ಥನೆಗಳನ್ನ ಮಾಡ್ತಾ ಇದ್ದೇವೆ. ನಾವು ಕೂಡ ಅನೇಕ ಸಮಸ್ಯೆಗಳಲ್ಲಿ ಸಿಲುಕಿಕೊಂಡು ವೇದನೆಗಳಲ್ಲಿ, ದುಃಖಗಳಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಇರ್ತೇವೆ. ಆದರೆ ಯಾವ ರೀತಿ ಪ್ರಾರ್ಥನೆ ಮಾಡ್ತಾ ಇರ್ತೇವೆ? ನಾವು ನಮ್ಮ ಆಲೋಚನೆಗಳನ್ನೇ ದೇವರಿಗೆ ತಿಳಿಸ್ತಾ ಇರ್ತೇವೆ, ಹೌದಾ? ನಮ್ಮ ಆಲೋಚನೆಯೇ ಯಾವಾಗಲೂ ದೇವರಿಗೆ, ಅಪ್ಪ ಹೀಗೆ ಮಾಡು ಸ್ವಾಮಿ, ಹೀಗೆ ಮಾಡಪ್ಪ, ಈ ರೀತಿ ಬಿಡಿಸು ಸ್ವಾಮಿ, ಅಪ್ಪ ಸಹಾಯ ಮಾಡೆಂಬುದಾಗಿ. ಇಲ್ಲಿ ಯೇಸು ಕ್ರಿಸ್ತನ ಪರಲೋಕದ ತಂದೆಗೆ ಹೇಳ್ತಾ ಇದ್ದಾರೆ, ಅಪ್ಪ ನನ್ನ ಚಿತ್ತ ಅಲ್ಲ ಸ್ವಾಮಿ, ನಿನ್ನ ಚಿತ್ತವೇ ನೆರವೇರಿಸು ಎಂಬುದಾಗಿ. ಆ ಒಂದು ಭಾರ, ಆ ಒಂದು ವೇದನೆ, ಎಲ್ಲರ ಪಾಪದ ಭಾರವನ್ನು ಆತನು ಹೊತ್ತುಕೊಳ್ಳಲಿಕ್ಕೆ ಸಾಧ್ಯವಾಗದ ರೀತಿಯಲ್ಲಿ ನಾವು ನೋಡ್ತೇವೆ. ಯೇಸು ಕ್ರಿಸ್ತನು ಮನುಷ್ಯನಾಗಿ ಈ ಒಂದು ರೀತಿಯಾಗಿ ಮಾನವನಾಗಿ ಪ್ರಾರ್ಥನೆಯನ್ನು ಮಾಡ್ತಿರೋದು. ಎಸ್, ಮನುಷ್ಯರಿಗೆ ಕೆಲವು ಸಂದರ್ಭ ನೋವನ್ನು ಸಹಿಸ್ಲಿಕ್ಕೆ ಸಾಧ್ಯವಿಲ್ಲ, ಭಾರವನ್ನು ಸಹಿಸ್ಲಿಕ್ಕೆ ಸಾಧ್ಯವಿಲ್ಲ, ಭಾರವನ್ನು ಭರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬರ ಭಾರವನ್ನೇ ನಮಗೆ ಭರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆ ಅಂಥದ್ರಲ್ಲಿ ಯೇಸು ಕ್ರಿಸ್ತನು ನಮಗಾಗಿ ಈ ಲೋಕಕ್ಕೆ ಶರೀರಧಾರಿಯಾಗಿ ಜನಿಸಿ ಇಡೀ ಸರ್ವ ಲೋಕದ ಜನರ ಎಲ್ಲ ಪಾಪದ ಭಾರವನ್ನು ಆತನು ಹೊತ್ತಿಕೊಳ್ಳಬೇಕಾದಂಥ ಸಮಯ, ಆತನು ಭರಿಸಬೇಕಾದಂಥ ಸಮಯ ಬಂದಾಗ ನನ್ನ ಪರಲೋಕದ ತಂದೆಗೆ ಯೇಸು ಕ್ರಿಸ್ತನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಅಪ್ಪ ಈ ಪಾತ್ರೆಯನ್ನು ನನ್ನಿಂದ ತೊಲಗಿಸು ಸ್ವಾಮಿ, ಆಮೇನ್. ನನ್ನ ಚಿತ್ತ ಅಲ್ಲಪ್ಪ, ನಿನ್ನ ಚಿತ್ತವೇ ನೆರವೇರಿಸು. ಪ್ರಿಯರೇ, ಅನೇಕ ಸಂದರ್ಭದಲ್ಲಿ ನಾವು ನಮ್ಮ ಚಿತ್ತವನ್ನೇ ದೇವರ ಸಮ್ಮುಖದಲ್ಲಿ ಕೇಳ್ತಾ ಇರ್ತೇವೆ, ಹೌದಲ್ವಾ? ದೇವರ ಚಿತ್ತವನ್ನು ನಾವು ಕೇಳೋದಿಲ್ಲ. ಅಪ್ಪ ನಿನ್ನ ಚಿತ್ತ ಏನು, ನಿನ್ನ ಚಿತ್ತ ಮಾತ್ರವೇ ನೆರವೇರಿಸು ಎಂಬುದಾಗಿ. ಪ್ರಿಯರೇ, ಮಾರ್ಕನು ಬರೆದ ಸುವಾರ್ತೆಯಲ್ಲಿ ಕೂಡ ಒಂದು ಮಾತ್ರ ನಾವು ನೋಡುವಾಗ ಅಲ್ಲಿ ಆತನು ಪ್ರಾಣ ಹೋಗುವಷ್ಟು ದುಃಖಕ್ಕೆ ಒಳಗಾಗ್ತಾ ಇದ್ದಾರಂತೆ. ನೋಡೋಣ ಆ ವಾಕ್ಯವನ್ನ. ಮಾರ್ಕನು ಬರೆದ ಸುವಾರ್ತೆ 14ನೇ ಅಧ್ಯಾಯ 34ನೇ ವಚನ, ನನ್ನ ಪ್ರಾಣವು ಸಾಯುವಷ್ಟು ದುಃಖಕ್ಕೆ ಒಳಗಾಗಿದೆ. ಹಲ್ಲೆಲೂಯಾ. ದೇವರ ಪ್ರಾಣ ಸಾಯುವಷ್ಟು ದುಃಖಕ್ಕೆ ಒಳಗಾಗಿದೆ ಅಂತೆ. ಅಷ್ಟು ಭಾರ, ನಮ್ಮ ಪಾಪ ಅಷ್ಟು ಭಾರವಾಗಿತ್ತು ಪ್ರಿಯರೇ. ಅದಕ್ಕಾಗಿ ನನ್ನ ಯೇಸು ಕ್ರಿಸ್ತನು ಪರಲೋಕದ ತಂದೆ ಬಳಿಗೆ ಹೋಗಿ ಆ ಭಾರ ನೆನೆಸಿಕೊಂಡಾಗ ಪ್ರಾಣವೇ ಹೋಗುವಂಥ ಸ್ಥಿತಿಗೆ ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಅಪ್ಪ ಈ ಪಾತ್ರೆ ನನ್ನಿಂದ ತೊಲಗಿಸು. ಆದರೆ ಮತ್ತೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ನಿನ್ನ ಚಿತ್ತವೇ ಸ್ವಾಮಿ. ಆಮೇನ್. ಹೌದು ಪ್ರಿಯರೇ, ಅನೇಕ ಸಂದರ್ಭದಲ್ಲಿ ನಮ್ಮ ಪ್ರಾಣ ಹೋಗುವಂಥ ಸ್ಥಿತಿ ಬಂದಾಗ ಅಪ್ಪ ನನ್ನ ಬಿಡಿಸು, ಅಪ್ಪ ಹೀಗೆ ಮಾಡು ಹಾಗೆ ಮಾಡು ಅಂತ ಕೇಳ್ತೇವೆ ಹೊರತು, ಅಪ್ಪ ನಿನ್ನ ಚಿತ್ತದ ಪ್ರಕಾರ ನನ್ನ ನಡೆಸು ಸ್ವಾಮಿ, ನಿನ್ನ ಚಿತ್ತವೇ ನನ್ನಲ್ಲಿ ನೆರವೇರಲೆಂಬುದಾಗಿ ನಾವು ಪ್ರಾರ್ಥಿಸ್ತಾ ಇದ್ದೇವಾ? ಆತನ ಚಿತ್ತಕ್ಕಾಗಿ ನಾವು ಎದುರು ನೋಡ್ತಾ ಇದ್ದೇವಾ? ಒಂದು ಬಾರಿ ಆಲೋಚನೆ ಮಾಡೋಣ.
ನನ್ನ ಯೇಸು ಕ್ರಿಸ್ತನು ನಮಗೆ ಕಲಿಸಿಕೊಡ್ತಿರುವಂಥ ಒಂದು ಮಾದರಿ ಏನು ಗೊತ್ತಾ? ಏನೇ ನಷ್ಟಗಳು ಬಂದರೂ, ಏನೇ ಪರಿಸ್ಥಿತಿಗಳು ಎದುರಾದರೂ ಕೂಡ ನಾವು ಮೊದಲು ಬರಬೇಕಾಗಿರುವಂಥದ್ದು ದೇವರ ಪಾದ ಸನ್ನಿಧಿಗೆ. ಎಷ್ಟೇ ಭಾರವನ್ನು ಹೊತ್ತುಕೊಳ್ಳುವಂಥ ಸ್ಥಿತಿ ಬಂದರೂ ಕೂಡ, ನಮ್ಮ ಪ್ರಾಣ ಹೋಗುವಂಥ ಅವಮಾನಕ್ಕೆ ಈಡಾದಂಥ ಸ್ಥಿತಿಯಲ್ಲೂ ಕೂಡ ನಾವು ನೋಡಬೇಕಾಗಿರುವಂಥದ್ದು ದೇವರನ್ನು ಮಾತ್ರವೇ. ನಮ್ಮ ದೃಷ್ಟಿಯೆಲ್ಲ ದೇವರ ಮೇಲೆ ಇರಬೇಕು ಪ್ರಿಯರೇ. ಆಮೇನ್. ಎಸ್, ದೇವರು ಮೊದಲನೇದಾಗಿ ಈ ಒಂದು ಗೆತ್ಸಮನೆ ಪ್ರಾರ್ಥನೆ ಮೂಲಕ ನಮ್ಮೊಟ್ಟಿಗೆ ಮಾತನಾಡ್ತಾ ಇರುವಂಥದ್ದು, ನಮಗೇನೇ ಪರಿಸ್ಥಿತಿಗಳಿದಾದರೂ ಕೂಡ ನಾವು ಮನುಷ್ಯರನ್ನ ನೋಡಬೇಕಾಗಿರುವಂಥದ್ದು, ಪರಿಸ್ಥಿತಿಗಳನ್ನೆಲ್ಲ ನೋಡಬೇಕಾಗಿರುವಂಥದ್ದು, ದೇವರನ್ನ ನಾವು ನೋಡಿ ಮುಂದೆ ಬಂದಾಗ, ದೇವರ ಸಮ್ಮುಖದಲ್ಲಿ ಗೋಳಾಡುವಾಗ, ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸುವಾಗ, ಮೊಣಕಾಲುಗಳನ್ನ ಹಾಕಿ ಆತನಲ್ಲಿ ನಾವು ಪ್ರಾರ್ಥಿಸುವಾಗ ಖಂಡಿತವಾಗಿಯೂ ನನ್ನ ಜೀವ ಸ್ವರೂಪನಾದಂಥ ದೇವರು ನಮ್ಮ ಮೊರೆಯನ್ನು ಆಲಿಸುವಂಥ ದೇವರು. ಮೊದಲು ಆತನ ಸನ್ನಿಧಾನದಲ್ಲಿ ನಾವು ಸಮಯವನ್ನು ಕಳೆಯುವಂಥವ್ರಾಗಿರ್ಬೇಕು. ಆತನನ್ನೇ ನಾವು ದೃಷ್ಟಿಸಿ ನೋಡುವಂಥವ್ರಾಗಿರ್ಬೇಕು. ಅದೇ ರೀತಿಯಲ್ಲಿ ಎರಡನೇದಾಗಿ ನಾವು ನೋಡ್ತಾ ಇದ್ದೇವೆ, ನಾವು ನಮ್ಮ ಆಲೋಚನೆಗಳ ದೇವರಿಗೆ ಹೇಳುವಂಥದ್ದಲ್ಲ, ದೇವರ ಚಿತ್ತವನ್ನು ತಿಳಿದುಕೊಳ್ಳುವುದು ನಾವು ಜೀವಿಸಬೇಕು. ದೇವರ ಚಿತ್ತಕ್ಕಾಗಿ ನಾವು ಬೇಡುವಂಥವ್ರಾಗಿರ್ಬೇಕು. ಅದು ಎಷ್ಟೇ ಕಠಿಣ ಪರಿಸ್ಥಿತಿಗಳಾಗಿದ್ರೂ ಪರವಾಗಿಲ್ಲ, ಎಷ್ಟೇ ನೋವಾದ ಪರಿಸ್ಥಿತಿಗಳೆದುರಾದ್ರೂ ಪರವಾಗಿಲ್ಲ, ನಮ್ಮ ಪ್ರಾಣ ತೆಗಿಲಿಕ್ಕೆ ಬರ್ತಾ ಇದ್ದಾರೆ ಶತ್ರು ಅಂದಾಗ್ಲೂ ಕೂಡ ಪರವಾಗಿಲ್ಲ, ನಾವು ದೇವರ ಚಿತ್ತವನ್ನ ನಾವು ಅರಿತುಕೊಳ್ಬೇಕು. ದೇವರ ಚಿತ್ತಕ್ಕಾಗಿ ಬೇಡುವಂಥವ್ರಾಗಿರ್ಬೇಕು ಪ್ರಿಯರೇ. ಇದು ಎರಡನೇ ಕಾರ್ಯವಾಗಿ ಈ ಗೆತ್ಸಮನೆ ಪ್ರಾರ್ಥನೆ ಮೂಲಕ ದೇವರು ನಮಗೆ ಕಲಿಸಿ ಕೊಡ್ತಾ ಇದ್ದಾರೆ. ಮೂರನೇದಾಗಿ ಪ್ರಿಯರೇ, ನಾವು ನೋಡ್ತಾ ಇದ್ದೇವೆ, ಅಲ್ಲಿ ದೇವರು ಆತನು ಪ್ರಾರ್ಥಿಸುವಾಗ ಆ ಒಂದು ಬೆವರು ದೊಡ್ಡದ ರಕ್ತದ ಹನಿಯಾಗಿ ಬೀಳ್ತಾ ಇದೆಯಂತೆ. ಅಂದ್ರೆ ಅಷ್ಟು ಇನ್ವಾಲ್ವ್ ಆಗಿ ದೇವರು ಪರಲೋಕದ ತಂದೆಗೆ ಪ್ರಾರ್ಥಿಸ್ತಾ ಇದ್ದಾರೆ. ನಮ್ಮಲ್ಲೂ ಅಷ್ಟೇ ಆಸಕ್ತಿ ಇರಬೇಕು, ನಮ್ಮಲ್ಲಿ ಅಷ್ಟೇ ಆಸೆ ಇರಬೇಕು, ಪ್ರಾರ್ಥನೆ ಮಾಡುವಂಥ ಶಕ್ತಿ ನಮ್ಮಲ್ಲಿರಬೇಕು. ಒಂದು 5 ನಿಮಿಷ ಪ್ರಾರ್ಥನೆ ಕೂತ್ಕೊಂಡು ಪ್ರಾರ್ಥನೆ ಮಾಡಿದ ತಕ್ಷಣ ಏನೇನೋ ಆಲೋಚನೆಗಳು ಬರುತ್ತೆ, ಅಷ್ಟಕ್ಕೆ ಮುಗಿಸಿಬಿಡ್ತೇವೆ. ಆ ನೋವು ಈ ನೋವು ಅಂದ್ಕೊಂಡು ಪ್ರಾರ್ಥನೆ ಎಂಡು ಮಾಡಿಬಿಡ್ತೇವೆ. ಪ್ರಿಯರೇ, ಅದೆಲ್ಲ ನಿಜವಾದ ಪ್ರಾರ್ಥನೆ. ಪ್ರಾರ್ಥನೆ ಮೊದಲುಗೊಂಡ್ರೆ ದೇವರು ನಮಗೊಂದು ಐಕ್ಯವಾದಂಥ ಸಂಬಂಧ ಬರಬೇಕು. ದೇವರ ಸಹವಾಸ ಅಂದ್ರೆ ಅದು. ನಾವು ಮಾತನಾಡ್ತಾ ಎಷ್ಟು ಒಬ್ಬ ಮನುಷ್ಯನೊಟ್ಟಿಗೆ ಮಾತ್ರ ಎಷ್ಟು ಇನ್ವಾಲ್ವ್ ಆಗಿ ಎಷ್ಟು ಆಸಕ್ತಿಯಿಂದ ಮಾತನಾಡ್ತೇವಲ್ಲ, ಬೇರೆಯವ್ರು ಬಂದು ಕರಿತಾ ಇದ್ರು ನಮಗೆ ಕೆಲವೊಂದು ಸಂದರ್ಭದಲ್ಲಿ ಕೇಳಿಸೋದಿಲ್ಲ, ಸೊ ನಾವು ಗ್ರಹಿಸಿಕೊಳ್ಳೋದಿಲ್ಲ, ಅಷ್ಟು ಇನ್ವಾಲ್ವ್ ಆಗಿ ಮಾತನಾಡ್ತಾ ಇರ್ತೇವೆ. ಆದರೆ ದೇವರ ಸಮ್ಮುಖದಲ್ಲಿ ನಾವು ಮಾತನಾಡುವಾಗ, ದೇವರ ಸಮ್ಮುಖದಲ್ಲಿ ಮಾತನಾಡುವಾಗ ಇತರರು ಮಾತನಾಡುತ್ತೆ ಎಲ್ಲವೂ ಕೇಳಿಸ್ಕೊಳ್ತಾ ಇರುತ್ತೆ. ಅಷ್ಟು ನಾವು ಆ ರೀತಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ನಾವು ದೇವರ ಸಮ್ಮುಖದಲ್ಲಿ ಪ್ರಾರ್ಥಿಸುವಾಗ ಪ್ರಿಯರೇ, ನಾನು ನನ್ನ ದೇವರು ಮಾತ್ರವೇ, ಅದು ಮಾತ್ರವೇ ದೃಷ್ಟಿಯಲ್ಲಿಟ್ಟು ನಾವು ಪ್ರಾರ್ಥಿಸಬೇಕು. ಅಂಥ ಬಲವಾದ ಪ್ರಾರ್ಥನೆ ಮಾಡುವಾಗ ಆ ಬೆವರು ಕೂಡ ರಕ್ತದ ದೊಡ್ಡದ ಹನಿಯಾಗಿ ಬೀಳ್ತಾ ಇದೆ ಪ್ರಿಯರೇ. ನಾವು ಯಾವಾಗ ದೇವರ ಶಕ್ತಿಯನ್ನು ಹೊಂದಿಕೊಂಡು ಇನ್ವಾಲ್ವ್ ಆಗಿ ಆತ್ಮದಿಂದ ನಾವು ಪ್ರಾರ್ಥನೆ ಮಾಡ್ತೇವೋ, ಪರಿಶುದ್ಧಾತ್ಮನ ಮೂಲಕ ಪ್ರಾರ್ಥನೆ ಮಾಡ್ತೇವೋ, ಒಂದು ಬಲಹೀನತೆಯಲ್ಲಿ ಪ್ರಾರ್ಥನೆ ಮಾಡ್ತೇವೋ, ಒಂದು ಭಾರ ಉಳ್ಳವರಾಗಿ ಪ್ರಾರ್ಥನೆ ಮಾಡ್ತೇವೋ ಅಂತ ಸಮಯದಲ್ಲಿ ಅಲ್ಲಿ ನಾವು ನೋಡ್ತೇವೆ ವಾಕ್ಯ ಭಾಗವನ್ನು. ಆ ಸಮಯದಲ್ಲಿ ಪರಲೋಕದಿಂದ ದೇವದೂತನು ಬಂದು ಆತನ ಬಲಪಡಿಸಿದನೆಂಬುದಾಗಿ. ಆಮೇನ್. ಇದು ನಾಲ್ಕನೇ ಕಾರ್ಯ, ನಮ್ಮನ್ನು ದೇವರು ಬಲಪಡಿಸ್ತಾರೆ. ನಿಜವಾಗಿಯೂ ನಾವು ದೇವರ ಸಮ್ಮುಖದಲ್ಲಿ ನಮ್ಮ ಕಷ್ಟ, ನಮ್ಮ ನಷ್ಟದಲ್ಲಿ ದೇವರನ್ನೇ ದೃಷ್ಟಿಸಿ ನೋಡುವಾಗ ಮೊದಲನೇದಾಗಿ, ಮತ್ತು ಎರಡನೇದಾಗಿ ನಾವು ನೋಡುವಾಗ ಆತನಿಗೆ ಮೊರೆ ಇಡುವಾಗ, ಆತನ ಚಿತ್ತಕ್ಕಾಗಿ ಎದುರು ನೋಡುವಾಗ, ಮೂರನೇದಾಗಿ ಅತ್ಯಾಸಕ್ತಿಯಿಂದ ನಾವು ಪ್ರಾರ್ಥನೆ ಮಾಡುವಾಗ, ನಾಲ್ಕನೇದಾಗಿ ದೇವರು ನಮ್ಮನ್ನು ಬಲಪಡಿಸ್ತಾರೆ. ಈ ಮೂರು ಕಾರ್ಯಗಳನ್ನು ನಾವು ಯಾವಾಗ ಮಾಡ್ತೇವೋ ದೇವರು ನಮ್ಮನ್ನು ಧೈರ್ಯಪಡಿಸ್ತಾರೆ. ದೇವರು ಎಲ್ಲಿಲ್ಲದ ಒಂದು ಚೈತನ್ಯವನ್ನು ಕೊಡ್ತಾರೆ, ಬಲವನ್ನು ಕೊಡ್ತಾರೆ, ಶಕ್ತಿಯನ್ನು ಕೊಡ್ತಾರೆ, ಧೈರ್ಯವನ್ನು ಕೊಡ್ತಾರೆ ಪ್ರಿಯರೇ, ಎಲ್ಲವನ್ನು ಎದುರಿಸಲಿಕ್ಕೆ. ಇದೇ ಗೆತ್ಸೆಮನೆ ಪ್ರಾರ್ಥನೆಯಲ್ಲಿ ಯೇಸು ಕ್ರಿಸ್ತನ ಹೊಂದಿಕೊಂಡಿದ್ದು. ಮೊದಲಾಗಿ ಆತನು ದೇವರನ್ನು ದೃಷ್ಟಿಸಿ ನೋಡಿದ್ರು, ನಮಗೆ ಕಲಿಸಿಕೊಡ್ತಿರುವಂಥ ಮಾತು. ಎರಡನೇದಾಗಿ ದೇವರ ಚಿತ್ತಕ್ಕಾಗಿ ಆತನು ಎದುರು ನೋಡಿದ್ರು, ದೇವರ ಚಿತ್ತವನ್ನು ಕೇಳಿದ್ರು. ಮೂರನೇದಾಗಿ ಅತ್ಯಾಸಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆ ಬೆವರು ಕೂಡ ರಕ್ತದ ಹನಿಯಾಗಿ ಬೀಳುವಂಥ ಒಂದು ಸ್ಥಿತಿ. ನಾಲ್ಕನೇದಾಗಿ ಪ್ರಾರ್ಥನೆಯಲ್ಲಿ ಪರಿಶುದ್ಧಾತ್ಮನು ನಮಗೆ ಬಲಪಡಿಸುವ ರೀತಿಯಲ್ಲಿ ದೇವದೂತನು ದೇವ ಯೇಸು ಕ್ರಿಸ್ತನ ಬಲಪಡಿಸಿದ್ದಾರೆ ಆ ಭಾರವನ್ನು ಹೊತ್ತುಕೊಳ್ಳಲಿಕ್ಕೆ. ಆಮೇನ್. ನಿಜವಾಗಿಯೂ ನಾವಿಂಥ ಪ್ರಾರ್ಥನೆ ಮಾಡೋದಾದರೆ ಖಂಡಿತವಾಗಿಯೂ ದೇವರು ನಮ್ಮನ್ನು ಬಲಪಡಿಸ್ತಾರೆ, ಧೈರ್ಯಪಡಿಸ್ತಾರೆ, ಮುಂದೆ ಹೋಗಲಿಕ್ಕೆ ಸಹಾಯ ಮಾಡ್ತಾರೆ. ದೇವ್ರ ವಾಕ್ಯದ ಮೂಲಕ ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ಮೇನೇ ಪರಿಸ್ಥಿತಿಗಳಿರ್ಬೋದು, ದೇವರಿಗೆ ಮೊದಲನೇದಾಗಿ ಒಪ್ಪಿಸಿಕೊಡ್ರಿ. ದೇವರ ಚಿತ್ತಕ್ಕಾಗಿ ಪ್ರಾರ್ಥನೆ ಮಾಡ್ರಿ. ಅತ್ಯ ಆಸಕ್ತಿ ಉಳ್ಳವರಾಗಿ ನೀತಿವಂತರು ಮಾಡುವ ಪ್ರಾರ್ಥನೆ ಬಲವುಳ್ಳದು ಎಂಬುದಾಗಿ ಹೇಳಿದ ರೀತಿಯಲ್ಲಿ ಅತ್ಯ ಆಸಕ್ತಿ ಉಳ್ಳವರಾಗಿ ಪ್ರಾರ್ಥನೆ ಮಾಡೋಣ. ದೇವರ ಚಿತ್ತಕ್ಕಾಗಿ ಎದುರು ನೋಡೋಣ. ಆಗ ದೇವರು ನಮ್ಮನ್ನು ಬಲಪಡಿಸ್ತಾರೆ. ಆಮೇನ್. ಪ್ರಾರ್ಥಿಸಿಕೊಳ್ಳೋಣ. ಪರಿಶುದ್ಧನಾದಂಥ ದೇವರ ಸ್ತೋತ್ರ. ಅಪ್ಪ, ಈ ಗೆತ್ಸೆಮನೆ ಪ್ರಾರ್ಥನೆ ಮೂಲಕ ನಮಗೊಟ್ಟಿಗೆ ಮಾತನಾಡೋದಕ್ಕಾಗಿ ಸ್ತೋತ್ರ. ಅಪ್ಪ, ಮೊದಲಾಗಿ ನಿನ್ನನ್ನೇ ದೃಷ್ಟಿಸಿ ನೋಡುವವರಾಗಿ, ನಿನ್ನ ಚಿತ್ತವನ್ನೇ ಕರ್ತನೆ ತಿಳಿದುಕೊಳ್ಳುವವರಾಗಿ, ಅಪ್ಪ ಬಲವಾಗಿ ಪ್ರಾರ್ಥನೆ ಮಾಡುವವರಾಗಿ ಬಲವನ್ನು ಹೊಂದಿಕೊಳ್ಳೋದಕ್ಕೆ ನಮ್ಮೆಲ್ಲರಿಗೂ ಸಹಾಯ ಮಾಡು ಸ್ವಾಮಿ. ಕೇಳ್ತುವಂಥ ಪ್ರತಿಯೊಬ್ಬರನ್ನ ಆಶೀರ್ವದಿಸು, ಬಲಪಡಿಸು. ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಜೀವಳ ಪರಲೋಕದ ತಂದೆಗೆ, ಆಮೇನ್. Praise the Lord.